ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಎಸ್ ಆತ್ಮೀಯರೇ, ಭಾಗಾಕಾರ ಲೆಕ್ಕವನ್ನ ನಾವು ನೋಡ್ತಾ ಇದ್ದೇವೆ. ವೆರಿ ಇಂಟ್ರೆಸ್ಟಿಂಗ್, ಮಕ್ಕಳಿಗೆ ಬಹಳಷ್ಟು ಕನ್ಫ್ಯೂಸ್ ಆಗಿರ್ತಕ್ಕಂಥ ಒಂದು ಲೆಕ್ಕಗಳಿದಾವೆ. ಆ ಲೆಕ್ಕಗಳ ಬಗ್ಗೆ ನಾವು ಇವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಸೊ ಭಾಗಾಕಾರ ಲೆಕ್ಕಗಳು ಬರ್ಬೇಕಾದ್ರ ಮಕ್ಕಳಿಗೆ ಮೊದಲಿಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ, ಸೊ ಮಗ್ಗಿಗಳನ್ನ ಕಂಪಲ್ಸರಿ ಏನ್ ಮಾಡ್ಬೇಕು ಹೇಳ್ರಿ, ಸೊ ತಿಳಿಸ್ಲೇಬೇಕು. ಈ ಮಗ್ಗಿಗಳು ಎಂತ ಮಗ್ಗಿಗಳಿರ್ಬೇಕಪ್ಪ ಅಂತ ಕೇಳಿದ್ರೆ, ಸೊ that is a ಗುಣಾಕಾರ ಮಗ್ಗಿಗಳಿರ್ಬೇಕು, ನೆನ್ಪಿಟ್ಕೋರಿ. ಯಾವ ಮಗ್ಗಿಗಳು ಹೇಳ್ರಿ? ಸೊ that is a ಗುಣಾಕಾರ ಮಗ್ಗಿಗಳಿರ್ಬೇಕು, ನೆನ್ಪಿಟ್ಕೋರಿ, right? Okay, yes, so that is ಏನಪ್ಪಾ ಆ ತರ ವೆರಿ ಇಂಟ್ರೆಸ್ಟಿಂಗ್ ಸ್ನೇಹಿತರೆ, ನೆನ್ಪಿಟ್ಕೋರಿ. ಗುಣಾಕಾರ ಮಗ್ಗಿಗಳು ಮಕ್ಕಳಿಗೆ ಏನಾದ್ರು ಬರ್ತಿದ್ದು ಅಂದ್ರೆ, ಸೊ ಖಂಡಿತವಾಗಿ ಸಹಿತ ಭಾಗಾಕಾರ ಲೆಕ್ಕಗಳನ್ನ ಅತಿ ಈಸಿಯಾಗಿ ನಾವೇನ್ ಮಾಡ್ಬೋದು ಹೇಳ್ರಿ, ಸೊ ತೋರಿಸ್ಬೋದು ಸ್ನೇಹಿತರೆ, ಅಥವಾ ಬಿಡಿಸ್ಲಿಕ್ಕೆ ಹೇಳ್ಬೋದು. ಸೊ ಬನ್ನಿ, ಒಂದೆರಡು ಲೆಕ್ಕಗಳನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಈಗ ಉದಾಹರಣೆ 48 ಭಾಗಲೆ ಏನದಪ್ಪ ಆದ್ರ, ಸೊ ಎರಡು ಇದೆ ಅಂತ ತಿಳ್ಕೊರಿ. ಸೊ ಎರಡೊಂದ್ ಮಗ್ಗಿಲೆ ನಾವೇನ್ ಮಾಡ್ಬೇಕಾಗ್ತೈತಿ, ಸೊ 48ಕ್ಕ ಭಾಗಾಕಾರ ಮಾಡ್ಬೇಕಾಗ್ತಾ ಇದೆ, ಹೌದಾ? ಸೊ ಭಾಗಾಕಾರ ಮಾಡ್ಬೇಕಾದ್ರ ಸೊ ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಆದ್ರ, ಸೊ ನಾವು 48ಕ್ಕ ಎರಡ್ಲೆ ಭಾಗಾಕಾರ ಮಾಡ್ಬೇಕಾಗ್ಯದ, ರೈಟ್? ಸೊ ಹಾಗಾದ್ರ ಎರಡೊಂದ್ ಮಗ್ಗಿನ ಬರಿಬೇಕು. ಎರಡೊಂದ್ ಮಗ್ಗಿ ಬರಿಬೇಕಾದ್ರೆ ಎರಡು ಸೊನ್ನೆ, that is ಸೊನ್ನೆ ಅಂತಾನೆ ಹೇಳ್ಬೇಕು. ಇದು ಕಂಪಲ್ಸರಿ ಮಾಡ್ಲೇಬೇಕು. ನಾವು ಸೊನ್ನೆನ ಬರ್ಸೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಬಹಳಷ್ಟು ಏನಾಗ್ತದಪ್ಪ ಆತರ ಕನ್ಫ್ಯೂಷನ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಎರಡು ಮೂರ್ಲೆ ಎಷ್ಟು ಹೇಳ್ರಿ? 6. ನೆಕ್ಸ್ಟ್ ಎರಡು ನಾಲ್ಕಲೆ 8. ಸೊ ಎರಡು ಐದ್ಲೆ ಏನಪ್ಪಾ ಆತರ ಸೊ 10. ನೆಕ್ಸ್ಟ್ ಎರಡು ಆರ್ಲೆ ಏನಪ್ಪಾ ಆತರ 12. ನೆಕ್ಸ್ಟ್ ಎರಡು ಏಳೆ ಏನಪ್ಪಾ ಆತರ 14. ಎರಡು ಎಂಟ್ಲೆ that is 16. ಎರಡು ಒಂಬತ್ಲೆ ಏನ್ ಹೇಳ್ರಿ? 18. ಎರಡು ಹತ್ಲೆ ಎಷ್ಟು ಹೇಳ್ರಿ? That is 20 ಅನ್ನೋದು ನಾವು ನೋಡ್ತಾ ಇದ್ದೇವೆ, ರೈಟ್? ಸೊ ಈ ರೀತಿ ಗುಣಾಕಾರ ಮಗ್ಗಿಗಳನ್ನ ಕರೆಕ್ಟ್ ಆಗಿ ಬರ್ದಿದ್ದೆ ಆದ್ರೆ, ಸೊ ಖಂಡಿತವಾಗಿ ಮಕ್ಕಳು ಏನ್ ಮಾಡ್ಬೋದು ಹೇಳ್ರಿ, ಅತಿ ಈಸಿಯಾಗಿ ನಾವೇನ್ ಮಾಡ್ಬೋದು, ಬಿಡಿಸ್ಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಹಾಗಾದ್ರ ನೋಡಿ, ಎರಡೊಂದ್ ಮಗ್ಗಿಲಿ ಒಂದನೇ ಸಂಖ್ಯೆನ ತಗೋಬೇಕಾಗ್ತೈತಿ. ಎರಡೊಂದ್ ಮಗ್ಗಿಲಿ ಒಂದನೇ ಸಂಖ್ಯೆ ನಾಲ್ಕು, ನಾಲ್ಕಿದೆ ನೋಡ್ರಿ ಎರಡೊಂದ್ ಮಗ್ಗಿಯಲ್ಲಿ. ಸೊ that is ನಾಲ್ಕಿದೆ, right? So that is ನಾಲ್ಕು. ನಾಲ್ಕ ಎಷ್ಟಲೇ ಇದೆ ಹೇಳ್ರಿ? ಎರಡ್ಲೇ ಇದೆ. ಸೊ ಹಾಗಾಗಿ ಇಲ್ಲಿ ಎರಡನ್ನ ಬರ್ಕೋಬೇಕು, ಆ ನಾಲ್ಕನ್ನ ಇಲ್ಲಿ ಬರೀಬೇಕು ನೋಡಿ. ಎರಡು ಎರಡ್ಲೆ ನಾಲ್ಕು. ಸೊ ಇಲ್ಲಿ ಮೈನಸ್ ಮಾಡ್ಬೇಕು. ನಾಲ್ಕರಾಗ ನಾಲ್ಕು ಕಳೆದ್ರೆ ಎಷ್ಟು ಬಂತು? 0 ಬಂತು. ಮುಂದಿನ ಸಂಖ್ಯೆನ ನಾವೇನ್ ಮಾಡೋಣ, ಸೊ ತೆಗೆದುಕೊಳ್ಳೋಣ. ಎಷ್ಟು ತಗೋಣ ರೀ? 8 ತಗೋಣ. ಸೊ ಎರಡೊಂದು ನನಗೆ 8 ಇದೆ ನೋಡ್ರಿ, ಎಕ್ಸಾಕ್ಟ್ಲಿ ಇದೆ ರೀ 8. ಎಷ್ಟಲೇ ಇದೆ ರೀ? That is ನಾಲ್ಕಲೇ ಇದೆ. ಸೊ ಹಾಗಾಗಿ ಎರಡು ನಾಲ್ಕಲೇ ಎಷ್ಟು ಹೇಳ್ರಿ? 8. ಸೊ ಎಂಟರಾಗ ಎಂಟು ಕಳೆದ್ರೆ 0. ಹಾಗಾದ್ರೆ ಆನ್ಸರ್ ಎಷ್ಟು ಬರ್ತೇಳ್ರಿ? 24. That is simple ಆಗಿರ್ತಕ್ಕಂಥ ಲೆಕ್ಕ ಅಂತಾನೆ ಹೇಳ್ಬೋದು. ಸೊ ನೆನಪಿರ್ಲಿ ನಿಮಗೆ, ರೈಟ್? ಓಕೆ, ಸೊ ಇಂಥವು ಸಾಕಷ್ಟು ಲೆಕ್ಕಗಳನ್ನ ನಾವು ನೋಡ್ತಾ ಇದ್ದಾವೆ. ಸೊ ಒಂದೊಂದಾಗಿ ಏನ್ ಮಾಡೋಣಪ್ಪ ಅಂದ್ರ, ಸೊ ಬಿಡಿಸುವಂತ ಪ್ರಯತ್ನ ನಾವು ಮಾಡೋಣ. ಸೊ ಬನ್ನಿ, ನೆಕ್ಸ್ಟ್ ಮತ್ತೊಂದು ಲೆಕ್ಕವನ್ನ ನೋಡೋಣ. ಇದೇ ಎರಡೊಂದು ಮಗ್ಗಿಗೆ ನೋಡೋಣ, ಯಾಕಂದ್ರೆ ನಾನು ಟೇಬಲ್ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಸೊ ಒಂದ್ ಸ್ವಲ್ಪ ಭಾಗಾಕಾರ ಲೆಕ್ಕಗಳು ಮಕ್ಕಳಿಗೆ ಕನ್ಫ್ಯೂಷನ್ ಆಗ್ತಿರ್ತವೆ ಮಕ್ಕಳೇ, ಹೌದಾ? ಸೊ ಯಾವ ರೀತಿ ಬಿಡಿಸ್ಬೇಕು ಹೋಗೋಣ. ಈಗ ಉದಾಹರಣೆ ಎರಡೊಂದು ಮಗ್ಗಿನ ತಗೋತಾ ಇದ್ದೀನಿ ನಾನು. ಸೊ ಈಗ ಉದಾಹರಣೆ 63 ಸೊ ಏನ್ ಮಾಡೋಣ, ಎರಡ್ಲೇ ತಗೋಣ, ರೈಟ್? ಓಕೆ, ಸೊ 63ಕ್ಕ ಎರಡ್ಲೇ ಭಾಗಾಕಾರ ಮಾಡೋಣ. ಈಗಾಗಲೇ ನಾವ್ ಏನ್ ಮಾಡಿದ್ವಪ್ಪ ಅಂದ್ರೆ 48ಕ್ಕೆ ಎರಡ್ಲೇ ಭಾಗಾಕಾರ ಮಾಡಿದ್ವಲ್ಲ, ಹಂಗ 63ಕ್ಕೆ ಎರಡ್ಲೇ ಭಾಗಾಕಾರ ಮಾಡಿದಾಗ ಸೊ that is 2 63 ಬರ್ತಾ ಇದೆ, ನೆನ್ಪಿಟ್ಕೋರಿ. Okay, yes. So that is ಏನಪ್ಪಾ ಆ ಥರ ನೋಡಿ, ಎರಡೊಂದ್ ಮಗ್ಯಾಗ 6 ಇದೆಯಲ್ಲ, ಅದು 6 ಎಷ್ಟಲೇ ಇದೆ, ಎರಡೊಂದ್ ಮಗ್ಯಾಗ 6 ಎಷ್ಟಲೇ ಇದೆಯಪ್ಪ ಆ ಥರ. ಸೊ that is ಮೂರ್ಲೇ ಇದೆ ಸ್ನೇಹಿತರೆ. ಎರಡು ಮೂರ್ಲೇ ಎಷ್ಟು ಹೇಳ್ರಿ, 6. ಸೊ ಆರಾಗ 6 ಕಳೆದ್ರೆ ಎಷ್ಟು ಹೇಳ್ರಿ, 0 ಬಂತು, ನೆನ್ಪಿಟ್ಕೋರಿ. ಆರಾಗ 6 ಕಳೆದ್ರೆ ಎಷ್ಟು ಹೇಳ್ರಿ, 0 ಬಂತು. ಸೊ ನೆನ್ಪಿಟ್ಕೋರಿ, ಹೌದಾ? ಎಸ್. ಸೊ ಹಾಗಾದ್ರೆ ಮುಂದಿನ ಅಂಕಿನ ನಾವು ತಗೋಣ ಸ್ನೇಹಿತರೆ. ಮುಂದಿನ ಅಂಕಿ ಯಾವ್ದಿದೆ, 3 ಇದೆ. ಎರಡೊಂದ್ ಬಗ್ಗೆಗ 3 ಇದೆ ನೋಡ್ರಿ, ಇಲ್ವೇ ಇಲ್ಲ, 3 ಇಲ್ಲ. 3ಕ್ಕಿಂತ ಚಿಕ್ಕದು ಯಾವ್ದೈತಿ ನೋಡ್ರಿ, 3ಕ್ಕಿಂತ ಚಿಕ್ಕದು ಯಾವ್ದೈತಿ, ಸೊ that is 2 ಇದೆ ನೋಡ್ರಿ. ಇಲ್ಲಿ 3ಕ್ಕಿಂತ ಚಿಕ್ಕದು ಯಾವ್ದಿದೆ, ಸೊ that is 2 ಇದೆ. ಹಾಗಾದ್ರೆ ಎಷ್ಟಲೇ ಇದೆ ಇರೋದು, ಒಂದ್ಲೇ ಇದೆ. ಹಾಗಾರ 3 ಒಂದ್ಲೇ, ಸಾರಿ 2 ಒಂದ್ಲೇ ಎಷ್ಟು ಹೇಳ್ರಿ, 2 ಬಂತು. 3ರಾಗ 2 ಕಳೆದ್ರೆ ಎಷ್ಟು ಬಂತು, 1. ಸೊ that is simple ಆಗಿರ್ತಕ್ಕಂಥ ಆನ್ಸರ್. ನೋಡಿ ಯಾವ ರೀತಿ ಲೆಕ್ಕಗಳಿದಾವೆ, ಅತಿ ಈಸಿಯಾಗಿ ನಾವು ಬರೀಬಹುದು. ಸೊ ಮಗ್ಗಿ ನಮಗೆ ಕ್ಲಿಯರ್ ಆಗಿ ಗೊತ್ತಿರಬೇಕು, ಸೊ ಯಾವ ರೀತಿ ತಗೋಬೇಕು ಅನ್ನೋದು. ಬನ್ನಿ ಮತ್ತೊಂದು ಉದಾಹರಣೆಯನ್ನ ತಗೋಣ. ಸೊ ಮತ್ತೊಂದು ಉದಾಹರಣೆಯನ್ನ ನೋಡಿದ್ರೆ, ರೈಟ್, ಓಕೆ, ಎಸ್. ಬನ್ನಿ ಮತ್ತೊಂದು ಉದಾಹರಣೆ ತಗೋತಾನೆ. ಒಂದ್ ಸ್ವಲ್ಪ ವೆರೈಟಿ ಉದಾಹರಣೆಗಳನ್ನ ತಗೋತಾ ಇದ್ದೇನೆ. ಈಗ ಉದಾಹರಣೆ 60 ಇದೆ ತಿಳ್ಕೊರಿ. 60 ಭಾಗಲೆ 2 ಬಹಳ ಇಂಟ್ರೆಸ್ಟಿಂಗ್, ಬಹಳ ಮಕ್ಕಳು ಇಲ್ಲಿ ತಪ್ತಾ ಇದ್ದಾರೆ ಇಂಥದಾಗ, ರೈಟ್? ಸೊ ನೋಡಿ 2ರಿಂದ ಡಿವೈಡ್ ಮಾಡೋಣ. ಸೊ 2ರಿಂದ 60ಕ್ಕೆ ಭಾಗಾಕಾರ ಮಾಡೋದಿದೆ. ಸೊ that is ಏನಪ್ಪಾ ಹತ್ರ 2ಕ್ಕ 60ಲೆ ನಾವೇನ್ ಮಾಡ್ತಾ ಇದ್ದೇವೆ ಹೇಳ್ರಿ, ಸೊ ಡಿವೈಡೇಷನ್ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಸೊ ಗಮನಿಸ್ಬೇಕು ತಾವಿಲ್ಲಿ, ವೆರಿ ಇಂಟ್ರೆಸ್ಟಿಂಗ್ ಇದೆ. ಏನಪ್ಪಾ ಅಂದ್ರೆ ಎರಡೊಂದ್ ಮ್ಯಾಗ 6 ಇದೆ ನೋಡ್ಬೇಕು, ಇದೆ ರೀ, ಎಷ್ಟಲೇ ಇದೆ ರೀ? ಸೊ that is ಮೂರ್ಲೇ ಇದೆ. ಮೂರ್ಲೇ ಎಷ್ಟು ಹೇಳ್ರಿ, 6. ನೋಡಿ ಎರಡರ ಆರಾಗ 6 ಕಳೆದ್ರೆ 0. ಹಾಗಾದ್ರೆ ಮುಂದಿನ ಅಂಕಿ ಏನದ, 0 ಇದೆ. ಮಕ್ಕಳು ಏನ್ ಮಾಡ್ತಾರೆ, 0ನೇ ಇಟ್ಬಿಡ್ತಾರೆ. ಸೊ ಲೆಕ್ಕ ಮುಗಿತಂತಾರೆ, ಇಲ್ಲ ಮುಗಿದಿಲ್ಲ. ಎರಡೊಂದ್ ಮ್ಯಾಗ 0 ಇದೆನಾ, ಎಸ್ ಇದೆ, ಎಷ್ಟಲೇ ಇದೆ ನೋಡ್ರಿ, 2 0 0 ಇದೆ. ಹಾಗಾದ್ರೆ 2 0 0 ಇದೆ. ಸೊ that is ಲೆಕ್ಕ. ಇವಾಗ ಲೆಕ್ಕ ಮುಗೀತು. ಹಾಗಾದ್ರೆ ಆನ್ಸರ್ 30. ಇಲ್ಲಿ ಮಕ್ಕಳು ಕನ್ಫ್ಯೂಸ್ ಆಗಂಗಿಲ್ಲ. ಇದು ನಾವು ಹೇಳ್ಬೇಕು, 0 ಬಗ್ಗೆ ಪರಿಕಲ್ಪನೆ ಕೊಡಬೇಕು. ಅದಕ್ಕೆ ನಾನು ಗುಣಾಕಾರ ಮಗ್ಗಿ ಬರೀಬೇಕಾದ್ರೆ ಈ ಅಂಶವನ್ನ ನಿಮಗೆ ಕ್ಲಿಯರ್ ಆಗಿ ಹೇಳಿದೆ, right? So that is main important ಇದೆ, ಗಮನಿಸ್ಬೇಕು ತಾವಿದನ್ನ, ರೈಟ್? ಎಸ್, ಬನ್ನಿ. ಹಾಗಾದ್ರೆ ಮತ್ತೊಂದು ಲೆಕ್ಕ ಇದೆ. ಇಲ್ಲಿ ಬಹಳಷ್ಟು ಕನ್ಫ್ಯೂಷನ್ ಲೆಕ್ಕಗಳು ಇರ್ತಾ ಇದಾವೆ. ಆ ಕನ್ಫ್ಯೂಷನ್ ಲೆಕ್ಕಗಳನ್ನ ನಾನು ಇಲ್ಲಿ ಬಿಡಿಸ್ತಾ ಇದ್ದೇನೆ. ಸೊ ನೆನ್ಪಿಟ್ಕೋರಿ. ಈಗ ಉದಾಹರಣೆ 100 ಅಥವಾ ಈಗ ಉದಾಹರಣೆ 108 ಇದೆ ತಿಳ್ಕೊರಿ. 108 ಭಾಗಲೇ ಏನದಪ್ಪ ಅಂದ್ರೆ 202 ಇದೆ ತಿಳ್ಕೊರಿ, ರೈಟ್? ಸೊ 3 ಅಂಕಿದಿದೆ. ಸೊ ಫಸ್ಟ್ ಏನ್ ಮಾಡೋಣ ಅಂದ್ರ ಎರಡ್ಲೇ ಡಿವೈಡ್ ಮಾಡೋಣ. ಎಷ್ಟಕ್ರಿ, 108, 108, ರೈಟ್? ಸೊ ನೋಡಿ ಎರಡೊಂದ್ ಮ್ಯಾಗ ಒಂದ್ ಐತೆ ನೋಡೋಣ. ಭಾಳ ನೋಡಿ, ನಾವು ಮಕ್ಕಳಿಗೆ ಇದನ್ನು ಕ್ಲಿಯರ್ ಆಗಿ ಕಲಿಸಲೇಬೇಕು. ಎರಡೊಂದು ಮಗ್ಯಾಗ ಮೊದಲನೇ ಅಂಕಿ ಒಂದಿದೆನಾ? ಇಲ್ಲ, ಒಂದಿಲ್ಲ. ಇಲ್ಲಿ ಒಂದಕ್ಕಿಂತ ಕಡಿಮೆ ಯಾವ್ದಿದೆ? ಸೊ that is 0 ಇದೆ. 0 ಎಷ್ಟಲೇ ಇದೆ ರೀ? ಸೊನ್ನೆ ಇದೆ. ಹಾಗಾದ್ರೆ 2 ಸೊನ್ನೆ ಸೊನ್ನೆ ಕಳೆದು ಬಿಡೋಣ. ಒಂದರ ಸೊನ್ನೆ ಕಳೆದ್ರೆ ಎಷ್ಟು ಬಂತು? 1 ಬಂತು, ರೈಟ್? ಸೊ ಮುಂದಿನ ಅಂಕಿಯನ್ನ ತಗೋರಿ ಸ್ನೇಹಿತರೆ. ಮುಂದಿನ ಅಂಕಿ ಯಾವ್ದಿದೆ? ಸೊ 0 ಇದೆ ನೋಡಿ. ಈ 0ನ ಇಲ್ಲಿ ಇಡಬೇಕಾಗ್ತದೆ ನೋಡಿ. ವೆರಿ ಇಂಟ್ರೆಸ್ಟಿಂಗ್. ಹಂಗಾರೆ 10 ಬಂತ. ಸೊ ಎರಡೊಂದು ಮ್ಯಾಗ 10 ಇದೆನಾ? ಇದೆ ರೀ. ಎಷ್ಟಲೇ ಇದೆ ರೀ? 10. ಸೊ that is ಎಷ್ಟಲೇ ಇದೆಪ್ಪ ಅಂತಂದ್ರ ಐದ್ಲೆ 10 ಇದೆ. ಎಷ್ಟಲೇ ಇದೆ ರೀ? ಐದ್ಲೆ 10 ಇದೆ. ಸೊ 0 0. ಮುಂದಿನ ಅಂಕಿ ಯಾವ್ದಿದೆ ಹೇಳ್ರಿ? ಸೊ that is 8 ಇದೆ. ಸೊ 8ನ್ನ ನಾವು ಗಮನಿಸಿದ್ರೆ ಎರಡೊಂದು ಮ್ಯಾಗ 8 ಎಷ್ಟಲೇ ಇದೆ ಹೇಳ್ರಿ? ನಾಲ್ಕಲೇ ಇದೆ ರೀ. ಎರಡು ಎಂಟ್ಲೆ ಎಷ್ಟು ಹೇಳ್ರಿ? ಸಾರಿ, ಎರಡು ನಾಲ್ಕಲೆ 8, 0 ಬಂತು, right? So that is skill, that is main important ಇದೆ. ಬನ್ನಿ, ಇದಕ್ಕೆ ಇನ್ನೊಂದು ವೆರೈಟಿ ಆಗಿರ್ತಕ್ಕಂಥ ಲೆಕ್ಕವನ್ನ ನಾವು ಏನ್ ಮಾಡೋಣ ಅಂದ್ರ ಸೊ ಬಿಡಿಸೋಣ. ಸೊ ಮತ್ತೊಂದು ಎರಡೊಂದು ಮಗ್ಗಿಲೇನ ನಾನು ನಿಮಗೆ ತಗೋತಾ ಇದ್ದೇನೆ, ಯಾಕಂದ್ರೆ ಎಕ್ಸಾಮ್ದಾಗ ಇವೇ ಹೆಚ್ಚಾಗಿ ಬರುವಂತ ಸಾಧ್ಯತೆಗಳು ಇರ್ತಾ ಇದಾವೆ. ಸೊ ಬನ್ನಿ ನೋಡೋಣ, ಒಂದೊಂದಾಗಿ ಏನ್ ಮಾಡೋಣ, ಸೊ ಬಿಡಿಸೋಣ. ಅಂದ್ರೆ ಇದ್ರಾಗ ಎಂತ ಪ್ರಶ್ನೆಗಳು ಬರಬಹುದು, ಇದ್ರಾಗ ಎಂತ ಪ್ರಶ್ನೆಗಳು ಬರಬಹುದು ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ರೈಟ್? ಓಕೆ, ಎಸ್, ಕ್ಲಿಯರ್ ಆಗಿ ಗಮನಿಸ್ಬೇಕು ತಾವಿದನ್ನ. ನೋಡಿ, ಈಗ ಉದಾಹರಣೆ ಮತ್ತೊಂದು ಲೆಕ್ಕವನ್ನ ನಾನು ತಗೋತಾ ಇದ್ದೇನೆ, ಒಂದ್ ಸ್ವಲ್ಪ ವೆರೈಟಿ ಇರ್ತಕ್ಕಂಥದ್ದು. ನೋಡಿ, 1005 ತಗೋತಾ ಇದ್ದೀನಿ, ಬಾಗ್ಲೇ ಏನ್ ಹೇಳಿದ್ರೆ 2 ಇದೆ. ನೋಡಿ, ಮಕ್ಕಳಿಗೆ ಯಾವ ರೀತಿ ಹೇಳ್ಬೇಕಂತ ಲೆಕ್ಕ, ರೈಟ್? ಸೊ ನಾನೀಗ ಏನ್ ಮಾಡ್ಬೇಕು, ಎರಡಲೇ ತೋದ 1005ಕ್ಕ ಭಾಗಾಕಾರ ಲೆಕ್ಕವನ್ನ ಮಾಡ್ಬೇಕಾದಿತ್ತು, ರೈಟ್? ಓಕೆ, ಸೊ ಹಾಗಾದ್ರೆ ಬನ್ನಿ ಆದ್ಮೇಲೆ ವೆರಿ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಎರಡೊಂದ್ ಮಗೆ ಒಂದಿಲ್ಲ, ಎರಡೊಂದ್ ಮಗೆ ಎರಡಿದೆ, ಬಟ್ ಒಂದಿಲ್ಲ, ಅದಕ್ಕೆ ಚಿಕ್ಕದು 0 ಇದೆ. ಆ ಸೊನ್ನೆಯನ್ನ ತಗೋಣ ರೀ. 2 ಸೊನ್ನೆ 0, ಒಂದ್ರಾಗ 0 ಕಳೆದ್ರೆ ಏನಾಗ್ತದೆ? ಒಂದಾಗ್ತದೆ. ಸೊ that is ಏನಪ್ಪಾ ಆ ಥರ, ಸೊ 0 ಅನ್ನ ತಗೋತಾ ಇದ್ದೆ ನಾನು ಇವಾಗ, ರೈಟ್? ಎರಡೊಂದ್ ಮ್ಯಾಗ 10 ಇದೆ ನೋಡ್ರಿ, ಎಸ್ ಇದೆ ರೀ. ಎರಡೊಂದ್ ಮ್ಯಾಗ 10 ಎಷ್ಟಲೇ ಇದೆ ರೀ? ಐದ್ಲೇ ಇದೆ. ಸೊ ಹಾಗಾದ್ರೆ ಐದ್ಲೇ ಎಷ್ಟು ಹೇಳ್ರಿ? 10 ಬಂತು. 0ದ 0 ಕಳೆದ್ರೆ 0, ಒಂದರ 1 ಕಳೆದ್ರೆ ಏನಾಯ್ತು? 0 ಆಯ್ತು, ರೈಟ್? ಸೊ then ನೋಡಿ, ಇವಾಗ ಕ್ಲಿಯರ್ ಆಯ್ತಾ? ನೋಡಿ, ಈ 0 ಆಯ್ತು. ಈಗ ನೆಕ್ಸ್ಟ್ ಮುಂದಿನ ಸಂಖ್ಯೆನ ತಗೋತಾ ಇದ್ದೇನೆ ನೋಡ್ರಿ. ಮುಂದಿನ ಸಂಖ್ಯೆ ಯಾವ್ದಿದೆ? ಮತ್ತೆ 0 ಇದೆ ನೋಡಿ. ಮತ್ತೆ ಯಾವ್ದು ಬಂತು? 0 ಬಂತು. ಎರಡೊಂದ್ ಮಗ್ಯಾಗ 0 ಇದೆ ನೋಡ್ರಿ. ಎರಡೊಂದ್ ಮಗ್ಯಾಗ 0 ಇದೆನಾ? ಎಸ್ ಇದೆ ರೀ. ಎಷ್ಟಲೇ ಇದೆ ರೀ? 0ಲೆ ಏನಿದೆ ಹೇಳ್ರಿ? 0 ಇದೆ. ಸೊ 0ದಾಗ 0 ಕಳೆದ್ರೆ 0 0 0, ರೈಟ್? ಎಸ್, ರೈಟ್. ಕ್ಲಿಯರ್ ಆಗಿ ಗಮನಿಸ್ಬೇಕು. ಹಾ ನೋಡಿ, 0 ಆಯ್ತಾ? ಇನ್ ನೆಕ್ಸ್ಟ್ ಮುಂದಿನ ಅಂಕಿ ತಗೋರಿ. ಈಗ ನೋಡಿ, ಈ ರೀತಿ ತಗೋಬೇಕು ನಾವು. ಮುಂದಿನ ಅಂಕಿ ಏನ ತಗೊಂಡು ಅಂದ್ರೆ ಎಷ್ಟು ಬರುತ್ತೆ ಈಗ? 5 ತಗೋಬೇಕಾಗ್ತದೆ. ಮುಂದಿನ ಅಂಕಿ ಯಾವ್ದಿದೆ? ಸೊ that is 5. ಎರಡೊಂದ್ ಮ್ಯಾಗ 5 ಇದೆನಾ? ಇಲ್ಲ, ಎರಡೊಂದ್ ಮ್ಯಾಗ 5 ಇಲ್ಲ, ಅದಕ್ಕೆ ಚಿಕ್ಕದು ಯಾವ್ದೈತಿ? 4 ಇದೆ ರೀ. ಆ 4 ಎಷ್ಟಲೇ ಇದೆ ರೀ? ಎರಡ್ಲೇ ಇದೆ. ಸೊ that is 4. So 5ರ 4 ಕಳೆದ್ರೆ ಎಷ್ಟು ಬರುತ್ತೆ ಹೇಳ್ರಿ? 1. ನೋಡಿ, ಎಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಲೆಕ್ಕಗಳಿದಾವೆ. ನಾವು ಸೊನ್ನೆಯ ಪರಿಕಲ್ಪನೆಯನ್ನ ಮಕ್ಕಳಿಗೆ ಮಾಡದೇ ಇದ್ದು ಅಂದ್ರೆ ಸೊ ಲೆಕ್ಕ ಏನಾಗಂಗಿಲ್ಲ ಹೇಳ್ರಿ, ಬರೋದಿಲ್ಲ, ನೆನ್ಪಿಟ್ಕೋರಿ, ರೈಟ್? ಸೊ ಇಂಥಾದ ಮತ್ತೊಂದು ಲೆಕ್ಕವನ್ನ ತಗೋಣ ಬನ್ನಿ. ನಾವು ಸೊನ್ನೆಯ ಪರಿಕಲ್ಪನೆಯನ್ನ ಮಕ್ಕಳಿಗೆ ಕೊಡ್ಬೇಕಾದೀತಿ. ಮೊದಲು ಸೊನ್ನೆಯ ಪರಿಕಲ್ಪನೆ ಕೊಡದೇ ಇದ್ದು ಅಂದ್ರೆ ಸೊ ಲೆಕ್ಕ ಏನಾದೀತಿ? ತಪ್ಪಾಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ನೋಡ್ರಿ, ಈಗ ಉದಾಹರಣೆ 1,000 10,000 ತಗೋಣ. ನೋಡ್ರಿ, 10,000 ಅಥವಾ ನಡು ಒಂದೊಂದು ತಗೋಣ. ಈ ರೀತಿ ನಿಮ್ಗೆ ಮಜಾ ಬರ್ತದ. ಈ ರೀತಿ ಇದೆ ತಿಳ್ಕೊರಿ. ನೋಡಿ, ಇಂಥ ಲೆಕ್ಕಗಳಿದ್ದಾಗ ಯಾವ ರೀತಿ ಬಿಡಿಸ್ಬೇಕು ಮಕ್ಕಳು. 6ನೇ 7ನೇ ತರಗತಿ ಮಕ್ಕಳು ಇದನ್ನ ಕನ್ಫ್ಯೂಸ್ ಮಾಡ್ತಿರ್ತವೆ, ರೈಟ್? ಸೊ ನೋಡಿ, ಯಾವ ರೀತಿ ಬರ್ಕೋಬೇಕು. ಎರಡ್ಲೇ ಏನ್ ಮಾಡ್ಬೇಕು, 10,010 ಇದೆ, 10,010 ಇದೆ. ಸೊ ಬನ್ನಿ, ಎರಡೊಂದ್ ಮಗ್ಯಾಗ ಒಂದ್ ಐತೆ ನೋಡ್ರಿ, ಎರಡೊಂದ್ ಮಗ್ಯಾಗ ಒಂದಿಲ್ಲ. ಅದಕ್ಕಿಂತ ಚಿಕ್ಕದ ಯಾವ್ದೈತಿ? 0 ಇದೆ. 0 ಎಷ್ಟಲೇ ಇದೆ ರೀ? ಸೊನ್ನೆ ಇದೆ. ಸೊನ್ನೆ ಸೊನ್ನೆ, ಎರಡು ಸೊನ್ನೆ ಸೊನ್ನೆ, ಹಂಗಾರೆ ಒಂದರ ಸೊನ್ನೆ ಕಳೆದ್ರೆ ಒಂದಾಯ್ತು. ಮುಂದಿನ ಅಂಕಿ ಯಾವ್ದು ತಗೋಬೇಕು? 0 ತಗೋಬೇಕು. ಎರಡೊಂದ್ ಮಗ್ಯಾಗ 10 ಇದೆ ನೋಡ್ರಿ, ಎರಡೊಂದ್ ಮಗ್ಯಾಗ 10 ಇದೆ. ಎಷ್ಟಲೇ ಇದೆ ರೀ? ಐದ್ಲೇ ಇದೆ. ಸೊ that is ಐದ್ಲೇ 10, 0ದ 0 ಕಳೆದ್ರೆ 0, ಒಂದರ ಒಂದ್ ಕಳೆದ್ರೆ ಸೊ that is 0 ಆಗ್ತಾ ಇದೆ. ಸೊ ನೆಕ್ಸ್ಟ್ ಮುಂದಿನ ಅಂಕಿಯನ್ನ ನಾವು ತಗೋತಾ ಇದ್ದೇವೆ. ಸೊ ನೆನ್ಪಿಟ್ಕೋರಿ, ಮುಂದಿನ ಅಂಕಿಯನ್ನ ತಗೋತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಯಾವುದು 0 ಇದೆ, 0ನ ತಗೋಣ, ರೈಟ್? ಸೊ ಎರಡು ಸೊನ್ನೆ, ಎರಡು ಸೊನ್ನೆ ಏನಾತೈತಿ ಹೇಳ್ರಿ, ಎರಡೊಂದ್ ಮ್ಯಾಗ ಸೊನ್ನೆ ಐತೆ ಅಂತ ಗಮನಿಸ್ಬೇಕು. ಇದೆ ರೀ, ಎಕ್ಸಾಕ್ಟ್ಲಿ ಎರಡು ಸೊನ್ನೆ ಸೊನ್ನೆ ಇದೆ ರೀ. ನೋಡಿ ಇಲ್ಲಿ ಹಂಗಾರೆ ಸೊನ್ನೆ ತಗೋರಿ, ಸೊನ್ನೆ ಕಳೀರಿ, ಹಂಗಾರೆ ಸೊನ್ನೆದ ಸೊನ್ನೆ ಕಳೆದ್ರೆ ಎಷ್ಟು ಬಂತು? ಸೊನ್ನೆ ಬಂತು. ಈಗ ಏನ್ ಮಾಡೋಣ, ಮುಂದಿನ ಸಂಖ್ಯೆನ ತಗೋಣ. ಮುಂದಿನ ಸಂಖ್ಯೆ ಯಾವ್ದೈತಿ? ಒಂದಿದೆ. So you can take 1. ಎರಡೊಂದ್ ಮ್ಯಾಗೆ ಒಂದ್ ಐತೆ ಇಲ್ಲ, ಅದಕ್ಕಿಂತ ಚಿಕ್ಕದು ಯಾವ್ದೈತಿ? 0 ಇದೆ. ಎಷ್ಟಲೇ ಇದೆ ರೀ? 0 ಇದೆ. ಹಾಗಾದ್ರೆ you can take 0. ಎರಡು ಸೊನ್ನೆ ಎಷ್ಟು ಹೇಳ್ರಿ? ಸೊನ್ನೆ. ಒಂದರಾಗ ಸೊನ್ನೆ ಕಳೆದ್ರೆ ಎಷ್ಟು ಬಂತು? 1 ಬಂತು. ನೆಕ್ಸ್ಟ್ ಮುಂದಿನ ಅಂಕಿ ಯಾವ್ದಿದೆ ಹೇಳ್ರಿ? ಸೊ ಅಗೇನ್ 0 ಇದೆ. ಮತ್ತೆ ಯಾವ್ದಿದೆ? ಸೊ 0 ಇದೆ. ಹಾಗಾದ್ರೆ ಎರಡೊಂದ್ ಮ್ಯಾಗ 10 ಇದೆ, ಎಕ್ಸಾಕ್ಟ್ಲಿ ಇದೆ. ಎಷ್ಟಲೇ ಇದೆ ರೀ? ಐದ್ಲೇ ಎಷ್ಟಿದಪ್ಪ ಅಂದ್ರ 10 ಇದೆ. ಸೊ 10 10 ಕಳೆದ್ರೆ 0 0. ನೋಡಿ, ಇಲ್ಲಿಗೆ ಲೆಕ್ಕ ಮುಗೀತು. ನೋಡಿ, ಸೊನ್ನೆಗಳ ಪರಿಕಲ್ಪನೆಯನ್ನ ಮಕ್ಕಳಿಗೆ ನಾವು ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿಯೂ ಈಸಿಯಾಗಿ ಮಕ್ಕಳು ಏನ್ ಮಾಡ್ತಾರೋ ಅವುಗಳನ್ನ ತಿಳ್ಕೊತಾ ಇದ್ದಾರೆ. ಸೊ ನೆನ್ಪಿಟ್ಕೋರಿ. Okay, so that is interesting ಆಗಿರ್ತಕ್ಕಂಥ ಭಾಗಾಕಾರ ಲೆಕ್ಕ ಇದಾವೆ. ಸೊ ಹಾಗಾಗಿ ಭಾಗಾಕಾರ ಲೆಕ್ಕವನ್ನ ತಿಳ್ಕೊಬೇಕಾದ್ರೆ ಗುಣಾಕಾರ ಮಗ್ಗಿಯನ್ನ ಬರಲೇಬೇಕಾಗ್ತದೆ. ಜೊತೆಗೆ ಸೊನ್ನೆಯ ಪರಿಕಲ್ಪನೆ ಸ್ಪಷ್ಟವಾಗಿ ಮಕ್ಕಳಿಗಿದ್ರೆ ಖಂಡಿತವಾಗಿ ಮಕ್ಕಳು ಏನ್ ಮಾಡ್ತಾರೆ ನೋಡ್ರಿ, ಭಾಗಾಕಾರ ಲೆಕ್ಕಗಳನ್ನ ಅತಿ ಈಸಿಯಾಗಿ ಏನ್ ಮಾಡ್ಬೋದು, ಬಿಡಿಸ್ಬೋದು. ಹಾಗಾಗಿ ಸೊನ್ನೆ ನಡುವೆ ಯಾಕೆ ತಗುತ್ತಾರ ಅನ್ನೋದು ಗೊತ್ತಿರಬೇಕು. ಯಾಕ ಸೊನ್ನೆ ಇದೆ ರೀ, ಎರಡೊಂದ್ ಬಗ್ಗೆ ನಾವು ಕಲ್ತಿಲ್ಲ, ಎರಡು ಒಂದಲೇ ಕಲ್ತಿಲ್ಲ, ಬಟ್ ಎರಡು ಸೊನ್ನೆ ಸೊನ್ನೆ ಮಗ್ಗಿ ಬರೆಯೋದಿಲ್ಲ. ಸೊ ಮಕ್ಕಳಿಗೆ ನಾವು ಪ್ರಾಕ್ಟೀಸ್ ಮಾಡ್ಲೇಬೇಕು. ಡೈಲಿ ಸೊನ್ನೆದಿಂದನೇ ಸ್ಟಾರ್ಟ್ ಮಾಡ್ಬೇಕು ಮಕ್ಕಳ ಮಗ್ಗಿಯನ್ನು ಬರೆಯೋದು. ಯಾಕ ಸೊನ್ನೆ ಬಹಳ ಇಂಪಾರ್ಟೆಂಟ್, ಅದು ಭಾರತದ ಕೊಡುಗೆ ಗೊತ್ತಿರಲಿ, right? Okay, so that is important. Next ಮುಂದಿನ ಭಾಗದಲ್ಲಿ ಮತ್ತೊಮ್ಮೆ ನಾನು ಗುಣಾಕಾರ ಲೆಕ್ಕಗಳನ್ನ ಅತಿ ಸರಳವಾಗಿ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಸ್ಟಡಿ ಮಾಡ್ತಾರೆ, ಒಳ್ಳೇದಾಗಲಿ, ಶುಭ ದಿನ. Thank you ಸ್ನೇಹಿತರೆ, thank you one and all.